ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಮನೆ ದೋಸೆ ತೂತೆ ಅಂತೆ. ಒಂದು ಮನೆ ಅಂದಮೇಲೆ ಸಾವಿರ ಸಮಸ್ಯೆಗಳು ಬರುತ್ತೆ ಹೋಗುತ್ತೆ ನಿಜ, ಆದರೆ ಯಾವುದೂ ಪರ್ಮನೆಂಟ್ ಅಲ್ಲ. ನಾವು ಯಾರ್ದನ್ನು ಮನ್ಸಾಗಿಟ್ಕೊಂಡು ನಮ್ಮ ಸಂಸಾರವನ್ನು ನಾವು ಹಾಳು ಮಾಡ್ಕೋತಾ ಹೋಗಲ್ಲ. ನಮ್ಮ ಮನೆಯವರು ನಮಗೇನಾದರೂ ಇರ್ಸು ಮುರ್ಸು ಅಂತ ಕೆಲಸ ಮಾಡಿದ್ರು ಕೂಡ, ನಮ್ಮ ಮನಸ್ಸು ಒಡೆಯೋ ಕೆಲಸ ಮಾಡಿದ್ರು ಕೂಡ ನಾವು ಅದನ್ನು ಸವರ್ಸ್ಕೊಂಡು ಹೋಗ್ತೀವಿ. ಆದರೆ ಯಾವತ್ತೂ ಒಂದು ಸಂಬಂಧ ಸರಿ ಹೋಗದೆ ಇರೋಂತಹ ಸಂಬಂಧ ಯಾವಾಗಲೂ ಪದೇ ಪದೇ ಕಿರಿಕಿರಿ ಆಗ್ತಾ ಇರೋದು ಹೆಚ್ಚಾಗಿ ಅಂತ ಹೇಳಿದ್ರೆ ಅತ್ತೆ ಸೊಸೆ ಜಗಳ. ಇದು ಈಗ ಅಲ್ಲ, ಎಷ್ಟೋ ವರ್ಷದಿಂದ ಅತ್ತೆ ಸೊಸೆ ಜಗಳ ಆಗ್ತಾ ಇದೆ. ಆದರೆ ಒಂದು ದುರಾದೃಷ್ಟ ಏನಪ್ಪಾ ಅಂತ ಹೇಳಿದ್ರೆ, ಈಗಿನ ಜನ್ರೇಷನಲ್ಲಿ ಹೈಯೆಸ್ಟ್ ಡಿವೋರ್ಸ್ ಕೇಸಸ್ ಯಾಕಪ್ಪ ಬರ್ತಾ ಇದೆ ಅಂತ ಹೇಳಿದ್ರೆ ಪೇರೆಂಟ್ಸ್ ಇಂಟರ್ಫಿಯರೆನ್ಸಿಂದ ಅಂತ ಹೇಳಿದ್ರೆ ಅತ್ತೆ ಮಾವನ ಇಂಟರ್ಫಿಯರೆನ್ಸಿಂದ ಎಷ್ಟೋ ಸಂಸಾರಗಳು ಒಡೆದು ಹೋಗ್ತಾ ಇದೆ. ಆದರೆ ಹಾಗಂತ ನಾವು ಅವರನ್ನು ಬಿಡ್ಲಿಕ್ಕೂ ಆಗಲ್ಲ. ಯಾಕಂತ ಹೇಳಿದ್ರೆ ಮನು ತನ್ನ ಎನ್ಸೈಕ್ಲೋಪೀಡಿಯಾದಲ್ಲಿ ಹೇಳ್ತಾರೆ, ಬಾಲ್ಯದಲ್ಲಿ ಹೆಣ್ಣು ತಂದೆ ಆಶ್ರಯದಲ್ಲಿ ಬೆಳೀತಾಳಂತೆ, ಯೌವನದಲ್ಲಿ ಗಂಡನ ಆಶ್ರಯದಲ್ಲಿ, ಮುಪ್ಪಿನಲ್ಲಿ ಮಗನ ಆಶ್ರಯದಲ್ಲಿ ಬೆಳೀತಾಳಂತೆ. ಆದರೆ ಅಂತ ತಾಯಿಗೆ ಮಗನ ಬಿಟ್ಟಿರ್ಲಿಕ್ಕೂ ಕಷ್ಟ. ಆದರೆ ಸೊಸೆಗೆ ತೋರಿಸೋ ಪ್ರೀತಿ ಅದನ್ನು ನೋಡ್ಲಿ ಕೂಡ ತಾಯಿಗೆ ಒಂಥರ ಹೊಟ್ಟೆ ಕಿಚ್ಚಾಗಿರ್ಬೋದು, ಜೆಲಸ್ ಆಗಿರ್ಬೋದು, ಪೊಸೆಸಿವ್ನೆಸ್ ಆಗಿರ್ಬೋದು, ಇದು ಬರೋದು ಸರ್ವೇ ಸಾಮಾನ್ಯ. ಆದರೆ ತನ್ನ ತಾಯಿ ಮಗನನ್ನು ಹೆಚ್ಚಾಗಿ ಪ್ರೀತಿಸೋ ತಾಯಿ ಯಾವುದೋ ಒಂದು ಸೊಸೆ ಅಥವಾ ಗಂಡನ ಮಧ್ಯೆ ಮಗನ ಮಧ್ಯೆ ಜಗಳ ಬಂದಾಗ ತನ್ನ ಏನೋ ನನ್ನ ಮಗನನ್ನ ಸಪೋರ್ಟ್ ಮಾಡಬೇಕು, ಇಲ್ಲ ತಾನು ಆ ವಿಷಯವನ್ನು ನಿರ್ಧಾರ ತಗೋಬೇಕು ಅಂತ ಹೇಳಿ ಇಂಟರ್ಫಿಯರೆನ್ಸ್ ಆಗಿ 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 ಎಷ್ಟೋ ಸಂಸಾರಗಳು ಒಡಿದು ಹೋಗ್ತಾ ಇದೆ. ಆದರೆ ಇದನ್ನೆಲ್ಲ ಹೇಗಪ್ಪ ಇರೋದು? ಯಾಕಂತ ಹೇಳಿದ್ರೆ ಅವ್ರನ್ನೂ ಬಿಟ್ಟು ಇರ್ಲಿಕ್ಕಾಗಲ್ಲ, ಆದರೆ ಅವ್ರ ಜೊತೆನೂ ಇರ್ಲಿಕ್ಕಾಗಲ್ಲ ಅಂತ ಸಮಸ್ಯೆಗೊಳಗಾಗ್ತಾ ಇದ್ರೆ ಇವತ್ತು ನಾನು ಕೆಲವು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಒಂದು ತಿಳ್ಕೊಳ್ಳಿ, ನಿಮ್ಮ ಪಾರ್ಟ್ನರ್ ಏನಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅದನ್ನೇ ಪಾರ್ಟ್ನರ್ ಅಂತ ಹೇಳಿದ್ದು. ಪಾರ್ಟ್ನರ್ ಅಂದ್ರೆ ಕಷ್ಟ ಆಗ್ಲಿ ಸುಖ ಆಗ್ಲಿ ಅದನ್ನು ಹಂಚ್ಕೊಳ್ಳುವಂಥ ವ್ಯಕ್ತಿಯಾಗಿರ್ಬೇಕು. ಆತನಿಗೆ ನೀವು ನಿಮ್ಗೆ ಏನಾದ್ರೂ ಇರ್ಸು ಮುರ್ಸಾದ್ರೆ ಚಾಡಿ ಹೇಳೋ ರೀತಿಲಿ ಹೇಳ್ಬೇಡಿ. ನೋಡಿ, ನಿಮ್ಮ ತಾಯಿಗೆ ಹೇಳೋದು ಒಳ್ಳೇದಲ್ವಾ? ಯಾಕಂತ ಹೇಳಿದ್ರೆ ಅವ್ರು ಇನ್ನೂ ನಿಮ್ಮನ್ನ ಸಣ್ಣ ಮಗು ತರ ನೋಡ್ತಾರೆ. ಅದ್ರ ಬದಲಾಗಿ ನೀವು ಹೇಳಿ ಅವರಿಗೆ, ನಾನು ಬೆಳೆದಿದ್ದೀನಿ, ನನ್ನ ಹೆಂಡತಿ ಏನಾದರೂ ತಪ್ಪು ಮಾಡಿದ್ರೆ ಅಥವಾ ನನ್ನ ಗಂಡನ ತಪ್ಪು ಮಾಡಿದ್ರೆ ಅದನ್ನು ತಿದ್ದೋ ರೀತಿ ಇದೆ. ನಮ್ಮಮ್ಮ ನಾವು ದೊಡ್ಡವರಾಗಿದ್ದೀವಿ, ನಮಗೂ ನಾಳೆ ಒಂದು ಮಕ್ಕಳಾಗುತ್ತೆ, ನಮಗೂ ಸಂಸಾರ ಇದೆ. ಆದರೆ ಅಮ್ಮ ನಿನ್ನ ಕೇರಿಂಗ್ ನನಗೆ ಇಷ್ಟ, ಆದರೆ ಪ್ರತಿಯೊಂದು ವಿಷಯಕ್ಕೆ ಇಂಟರ್ಫಿಯರೆನ್ಸ್ ಆದರೆ ನಮಗೆ ಕೂಡ ಇರ್ಸು ಮುರ್ಸಾಗತ್ತೆ ಅನ್ನೋ ಬೌಂಡ್ರಿಯನ್ನು ಹಾಕೋದು ತುಂಬ ಮುಖ್ಯ. ಆಕೆಗೆ ತಾಯಿಗೆ ಒಂದೆರಡು ಸತಿ ಸಿಟ್ಟು ಬರ್ಬೋದು, ಕೋಪ ಬರ್ಬೋದು. ಅದಾದ ನಂತರ ಅವರಿಗೆ ಅವರ ಬೌಂಡ್ರಿ ಅರ್ಥ ಆಗತ್ತೆ, ನೀವು ಬೆಳೆದಿದ್ದೀರ ಅಂತ ಗೊತ್ತಾಗತ್ತೆ. ಯಾವಾಗ ನೀವು ನಿಮ್ಮ ಸ್ಪೌಸ್ ಅಂದ್ರೆ ಹೇಳಿದ್ರೆ ಹೆಂಡತಿ ಅಥವಾ ಗಂಡನ್ನ ಸಪೋರ್ಟ್ ಮಾಡ್ತಾ ಹೋಗ್ತೀರೋ ಆಗ ಅವರಿಗೆ ಗೊತ್ತಾಗತ್ತೆ, ನಾನು ನನ್ನ ಸೊಸೆ ಬಗ್ಗೆ ಚಾಡಿ ಹೇಳೋದಾಗಿರ್ಬೋದು ಅಥವಾ ಅಳಿಯನ ಬಗ್ಗೆ ಚಾಡಿ ಹೇಳಿದ್ರೆ ಇನ್ನು ನಡೆಯಲ್ಲ ಅಂತ. ಯಾಕಂತ ಹೇಳಿದ್ರೆ ನೋಡಿ, ನೀವು ಪಾರ್ಟ್ನರ್ಶಿಪ್ ಅಂತ ನಾನು ಅದನ್ನ ಹೇಳಿದೆ. ನಿಮ್ಮನ್ನ ಇನ್ಸಲ್ಟ್ ಮಾಡೋದು ಒಂದೇ, ನಿಮ್ಮ ಪಾರ್ಟ್ನರನ್ನ ಇನ್ಸಲ್ಟ್ ಮಾಡೋದು ಒಂದೇ. ಯಾರಾದ್ರೂ ನಿಮ್ಮ ಹೆಂಡತಿ ಅಥವಾ ಗಂಡನ ಬಗ್ಗೆ ಯಾರಾದ್ರೂ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರು ಇಂಡೈರೆಕ್ಟ್ ಆಗಿ ನಿಮಗೂ ಕೂಡ ಬೈದಂಗೆ. ಯಾಕಂತ ಹೇಳಿದ್ರೆ ಸಿಗ್ನಿಫಿಕೆಂಟ್ ಅದರ್ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮನ್ನ ನಿಮ್ಮ ಪಾರ್ಟ್ನರ್ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ. ಅಂಥವರ ಬಗ್ಗೆ ನೀವು ಯಾವುದೇ ಕಾರಣಕ್ಕಾಗ್ಲಿ, ಯಾಕಂತ ಹೇಳಿದ್ರೆ ಗಂಡ ಹೆಂಡತಿ ಮಧ್ಯೆ ಸಾವಿರ ಜಗಳ ಬರುತ್ತೆ ಹೋಗುತ್ತೆ. ಅದನ್ನೇ ಹೇಳ್ತಾರಲ್ವಾ, ಗಂಡ ಹೆಂಡತಿ ಜಗಳ ಉಂಟು ಮಲ್ಗೋ ತನಕ ಅಂತ. ಆದ್ರೆ ನಿಮ್ಮ ಸಂಗಾತಿಯನ್ನ ಯಾರಾದ್ರೂ ಅವಮಾನಿಸಿದ್ರೆ ಮನೆಯಲ್ಲಿ, ಅಥವಾ ಯಾರಾದ್ರೂ ಪದೇ ಪದೇ ಅವರ ಬಗ್ಗೆ ಒಂದು ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ರೆ, ಅಥವಾ ಅವರ ಆಬ್ಸೆನ್ಸ್ ಅಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ದಯವಿಟ್ಟು ಅದನ್ನ ಎಂಟರ್ಟೈನ್ ಮಾಡಕ್ ಹೋಗ್ಬೇಡಿ. ಯಾವಾಗ ನಾವೊಂದು ಮೂರನೇ ವ್ಯಕ್ತಿಗೆ, ಸ್ವಂತ ಮಕ್ಕಳಿಗೂ ಕೂಡ ನಿಮ್ಮ ಗಂಡನ ಬಗ್ಗೆ ಅಥವಾ ಹೆಂಡತಿ ಬಗ್ಗೆ ಮಾತಾಡ್ಲಿಕ್ಕೆ ಬಿಡಬೇಡಿ. ಯಾಕಂತ ಹೇಳಿದ್ರೆ ಆ ಮಕ್ಕಳು ನಿಮ್ಮ ವೀಕ್ನೆಸ್ ಅನ್ನ ತಗೊಂಡು, ಯಾಕಂತ ಹೇಳಿದ್ರೆ ಬೇಕಂತ ಮಾಡಲ್ಲ, ಆದ್ರೆ ಅಪ್ಪನ ಬೈದ್ರೆ ಅಥವಾ ಅಮ್ಮನ ಬೈದ್ರೆ ಆ ಮಕ್ಕಳಿಗೆ ಅದು ನಿಮ್ದೊಂದು ವೀಕ್ನೆಸ್ ಆಗ್ತಾ ಹೋಗುತ್ತೆ. ಸೊ ಅದನ್ನೇ ನಾನು ಶುರುಗೆ ಹೇಳ್ದೆ, ಇದು ಪಾರ್ಟ್ನರ್ಶಿಪ್ ಅನ್ನೋದು. ಮತ್ತೆ ನಿಮ್ಮ ಅತ್ತೆ ಯಾವಾಗ್ಲೂ ನಿಮ್ಗೆ ಕೆಣಕೋ ರೀತಿ ಮಾತಾಡ್ತಾ ಇದ್ರೆ ಅಥವಾ ಪದೇ ಪದೇ ನಿಮ್ಗೆ ಸಿಟ್ಟು ಬರಿಸುವಂತಹ ಒಂದು ವಿಷಯವನ್ನ ತೆಗಿತಾ ಇದ್ರೆ ನೋಡಿ, ಯಾಕೆ ಒಬ್ರು ನಮ್ಮನ್ನ ಕೆಣಕ್ತಾರೆ, ಸಿಟ್ಟು ಬರಿಸ್ತಾರೆ ಅಂತ ಹೇಳಿದ್ರೆ ಅವರ ಉದ್ದೇಶ ನೀವು ರಿಯಾಕ್ಟ್ ಮಾಡ್ಬೇಕು, ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗ್ಬೇಕು ಅಂತ. ಸೊ ಮುಖವನ್ನ ನ್ಯೂಟ್ರಲ್ ಆಗಿ ಇಟ್ಕೊಳ್ಳಿ, ಅಂದ್ರೆ ಸ್ಮೈಲು ಮಾಡೋದಲ್ಲ, ಸಿಟ್ಟು ಮಾಡೋದಲ್ಲ, ಏನೂ ಅಲ್ಲ. ಸೊ ಯಾವಾಗ ಅವ್ರು ನಿಮ್ಮನ್ನ ಇರಿಟೇಟ್ ಮಾಡ್ತಾ ಇರ್ತಾರೆ, ಹ್ಮ್ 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 ಅಂತ ಹುಂಗುಡ್ತಾರೆ. ಯಾಕೆ ಹೇಗೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕೆಲವು ಸತಿ ನೋಡಿ, ಮುಖ್ಯ ಕಾರಣ ಕ್ಯಾನ್ಸರ್ಗೆ ಯಾಕೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ರೆ, ನಾವು ಎಮೋಷನ್ಸ್ ಅನ್ನ ಸ್ಟಬ್ ಮಾಡ್ಕೊಂಡಾಗ, ಕೋಪವನ್ನ ಒಳಗಿಟ್ಕೊಂಡಾಗ, ಅಥವಾ ದ್ವೇಷ, ಅಸೂಯೆ, ಇದು ಯಾವುದೇ ಅಂಶಗಳನ್ನ ಒಳಗಿಟ್ಕೋತೀವೋ ಆಗ ಹೆಚ್ಚಾಗಿ ಇಂತಹದೊಂದು, ಯಾಕಂತ ಹೇಳಿದ್ರೆ ನಮ್ಮ ಎಮೋಷನ್ಸ್ ಅನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗಲ್ಲ. ನಮ್ಮ ಎಮೋಷನ್ಸ್ ಒಂದು ನದಿ ತರ, ಯಾವಾಗ ಅದನ್ನ ನಾವು ತಡೆಗಟ್ತೀವೋ ಬಿಟ್ಟ ಕೂಡಲೇ ಜೋರಾಗಿ ಬರುತ್ತೆ. ಈಗ ಒಂದು ಪೈಪಲ್ಲಿ ನೀರು ಹೋಗ್ತಾ ಇದ್ರೆ ಅದನ್ನ ತಡೀರಿ, ಬಿಟ್ಟಾಗ ಏನಾಗುತ್ತೆ, ಫೋರ್ಸ್ಫುಲಿ ಬರುತ್ತೆ. ಹಾಗೆ ನಮ್ಮ ಆ್ಯಂಗರ್ ಕೂಡ ನಾವು ಯಾವಾಗ ಸಪ್ರೆಸ್ ಮಾಡ್ತಾ ಹೋಗ್ತೀವೋ ಒಂದು ಯಾವ್ದಾದ್ರು ಒಂದು ಮೆಂಟಲ್ ಡಿಸಾರ್ಡರ್ ಆಗುತ್ತೆ. ಇಲ್ಲಂತ ಹೇಳಿದ್ರೆ ಯಾವಾಗ ನಮ್ಗೆ ಸಿಟ್ಟು ಬಂದಾಗ ಆವಾಗ ತಡಿಲಿಕ್ಕೆ ಆಗಲ್ಲ. ನಿಮ್ಮ ತನವನ್ನ ಸೆಲೆಬ್ರೇಟ್ ಮಾಡೋರ್ ಜೊತೆ ಇರಿ ಹೊರತು ಯಾರೋ ನಿಮ್ಮನ್ನ ಜಡ್ಜ್ ಮಾಡ್ತಾರೆ, ಅವರನ್ನ ಮೆಚ್ಚಿಸ್ಬೇಕು, ಇವರನ್ನ ಮೆಚ್ಚಿಸ್ಬೇಕು ಅಂತ ಹೋಗ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಜೀವನ ಅನ್ನೋದು ತುಂಬಾ ತುಂಬಾ ಸಣ್ಣ ಜರ್ನಿ. ನಾನು ಅದೇ ಹೇಳ್ತಾ ಇರ್ತೀನಿ, ಎಂಥ ದೇವಾನುದೇವತೆಗಳೇ ಜನಗಳನ್ನ ಮೆಚ್ಚಕ್ಕಾಗಲ್ವಂತೆ. ಅಂಥದ್ರಲ್ಲಿ ನಾವು ಮೈಕಶ್ಚಿತ್ ಮನುಷ್ಯರಾಗಿರೋರು ಯಾರನ್ನು ಮೆಚ್ಚಲಿಕ್ಕೆ ನಾವು ಇಲ್ಲಿ ಬಂದಿಲ್ಲ. ನಾವು ಬಂದಿರೋದಿಲ್ಲಿ ಒಂದೇ ಉದ್ದೇಶ, ನಾವು ಚೆನ್ನಾಗಿದ್ದು ನಮ್ಮ ಜೊತೆಲಿರೋರ್ನ ಚೆನ್ನಾಗಿಡ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.